ಏನಾಯ್ತು ಮನಿ?
ಅಲ್ಲಮ್ಮ ತಾಯಿ, ಏನಮ್ಮ ಏನಮ್ಮ ನಿಮ್ಮ ಹೆಸರು?
ಲೆಫ್ಟ್ ಹೇಳ್ರಿ.
ಎಲ್ಲಿದ್ದೀರಾ ನೀವು? ಅಲ್ಲ, ಏ, ರಾತ್ರಿ ಎಷ್ಟು ಗಂಟೆ ಆಗೈತಿ ಇವಾಗ?
ಕಾರ್ನಾಗ.
ಎರಡು ಗಂಟೆ
ರಾತ್ರಿ ಎರಡು ಗಂಟೆ ಆಗೈತಾ?
ಸಾರಥಿಯಾಗಿ ನಮ್ಮನ್ನ ಕರ್ಕೊಂಡು ಹೊಂಟಾರಿ.
ಸಾರಥಿಯಾಗಿ ನಿಮ್ಮನ್ನ ಕರ್ಕೊಂಡು ಹೊಂಟ್ರಾ? ಅಲ್ಲಮ್ಮ ತಾಯಿ.
ನಮ್ ಭಾಗ್ಯ ನೋಡ್ರಿ.
ಆ?
ನಮ್ ಭಾಗ್ಯನ ಬಿಡ್ರಿ.
ಅಯ್ಯೋ ನನ್ನ ತಾಯಿ, ನಮ್ದೇನಿಲ್ಲಮ್ಮ, ಎಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ ಇಚ್ಛೆ. ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ರಲ್ಲ ಅದೆಲ್ಲ ಯಶಸ್ವಿ ಆಗ್ಬೇಕು ಅನ್ನೋದೇ ನನ್ನ ಆಸೆ. ಆ, ಒಳ್ಳೇದಾಗ್ಲಿ. ಈಗ ಲಾಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಿದ್ದಕ್ಕೆ ಇವತ್ತು ಅದ್ಭುತವಾಗಿ ಪವಾಡ ಆಗಿದೆ ಅಲ್ವಮ್ಮ? ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಅನುಗ್ರಹ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ. ಏನಮ್ಮ?
ಇನ್ನು ಹೆಚ್ಚೆಚ್ಚಿಗೆ ಪವಾಡ ಆಗ್ಲಿ ರೀ.
ಆಗ್ಲಮ್ಮ, ಆಯ್ತಮ್ಮ ತಾಯಿ, ಒಳ್ಳೇದಾಗ್ಲಿ ಅಮ್ಮ. ಆ, ಚಿಂತಿಸಬಾರ್ದು. ನಮ್ಮ ಜೊತೆ ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಹೇಳ್ಕೊಂಡು ನೀವು ಮುಂದೆ ಹಾಕಿ, ನಿಮ್ಮ ಬದುಕು ಎಷ್ಟು ಭಾಳ ಬಂಗಾರವಾಗಿರುತ್ತೆ ತಾಯಿ. ಅರ್ಥ ಆಯ್ತಮ್ಮ? ಖಂಡಿತಮ್ಮ, ಒಳ್ಳೇದಾಗ್ಲಿ. ಆ, ಇವಾಗ ರಾತ್ರಿ ಎರಡು ಗಂಟೆಗಿದೆ. ಯಾವ ಏರಿಯಾದಲ್ಲಿ ಇವಾಗ ನಾವು?
ಪಂಚಾಕ್ಷರಿ.
ಪಂಚಾಕ್ಷರ ನಗರ, ಗದಗ್.
ನಗರ. ಗದಗ.
ಆಯ್ತಮ್ಮ, ಒಳ್ಳೇದಾಗ್ಲಿ ತಾಯಿ.
ಪುಟ್ಟರಾಜ್ ಗವಾಯಿಗಳ ಮಠ ಏರಿಯಾ ರೀ.
ಈಗ ಡ್ರೈವಿಂಗ್ ಯಾರು ಮಾಡ್ತಾ ಇದ್ದಾರೆ?
ಗುರುಜಿ.
ಆ?
Right side.
ಯಾವ ಕಡೆ ಹೋಗೋದು?
ರೈಟ್ ಸೈಡ್ ಹಾಗೆ ಹೋಗಿದ್ದಲ್ರಿ ಈಗ.
ಹಿಂಗಲ್ಲ ಹೋಗಿದ್ದು.
ಸೀದಾ ಗುರುಜಿ ಈ ಸಲ ಬಂದ್ರೆ ನೀ ದಾರಿ ನೋಡ್ಬಿಟ್ರ ಸೀದಾ ಬಂದ್ಬಿಡ್ತಾರ.
ನೀವು ಬರ್ಬೇಕಂತ ನೋಡ್ರಿ, ಹೆಂಗೈತ್ ನೋಡ್ರಿ.
ಅಲ್ಲ,
ಭಕ್ತರು ಹೆಂಗಿದಾರ ನೋಡ್ರಿ, ಯಾರು ಭಕ್ತರು.
ನೆಕ್ಸ್ಟ್ ಟೈಮ್ ಹಿಂಗೆ ಬಂದ್ಬಿಡ್ಬೇಕಂತಾರ.
ರಾಯರ್ ರಾಯರ್ ಬರ್ತಾರ, ನಾ ಹೇಳುದು ಮಾಡಿ.
ಅಲ್ಲ, ಫಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಾಗ ಪವಾಡ ಆಗಿತ್ತು. ಈಗ ಎರಡನೇ ಸಲ ಬಂದ್ರೆ ನಾನು ಹೋಳಿಗೆ ಕೊಡ್ಬೇಕಲ್ಲ, ನೀವು ಹೋಳಿಗೆ ಯಾಕೆ ಕೊಟ್ಟಿಲ್ಲ ನನಗೆ?
ಅಲ್ರಿ, ಕರೆನ ಇದ್ದು ಬಿಡ್ರಿ ನಾವು.
ಅಲ್ಲಿ ಬೆಂಗಳೂರಲ್ಲಿ ನಂದೊಂದು ಫಂಕ್ಷನ್ ಇರಲಿಲ್ಲ ಅಂದಿದ್ರೆ ನಾನು ಖಂಡಿತ ಇಲ್ಲಿ ಇರ್ತಿದ್ನಮ್ಮ. ಆದರೆ ಫಂಕ್ಷನ್ ಇದೆ, ರಾತ್ರಿ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ನಾನು ಹತ್ತು ಗಂಟೆ ಅಂತಲೇ ಬೆಂಗಳೂರಲ್ಲಿ ಇರಬೇಕು. ನೋಡೋಣ, ಆಯ್ತಮ್ಮ. ಇವಾಗ ರಾತ್ರಿ ಎಷ್ಟಾಗಿದೆ ಟೈಮು?
ಹನ್ನೆರಡುವರೆ.
ಹಾಂ, ಟೈಮ್ ಎಷ್ಟಾಗಿದೆ? ಹನ್ನೆರಡು ಹನ್ನೆರಡುವರೆ.
ವರಿನಾಗ ಏನಾಗೈತೆ.
ಅಲ್ಲ, ಹನ್ನೆರಡುವರೆ ಆದರೂ ಇಷ್ಟೊತ್ತಾದರೂ ಬಿಡ್ತಾ ಇಲ್ಲಲ್ಲ ಇವ್ರು ನಮ್ಮನ್ನ.
ನಮ್ಮಮ್ಮ ಲೇಟ್ ಆಗ್ಬಿಟ್ಟೈತೆ ಗುರುಜಿ.
ಹಾ?
ಮಂದಿ ಬರ್ತಿದ್ರ.
ಹ್ಞೂ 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 ಏನು ಮಾಡೋಕ್ಕಾಗಲ್ಲ, ಪಾಪ ಕಾಯ್ತಾ ಇದ್ದಾರೆ. ಹನ್ನೆರಡುವರೆ ಆದರೂ ಹೋಗ್ಲೇಬೇಕು. ಇದು ಗದಗ ಮಾರ್ಕೆಟ್.
ಹಾ.
ಉಳ ಈರುಳ್ಳಿ ಇದೆ, ಉಳ್ಳಾಗಡ್ಡಿನ ಇದು?
ಈರುಳ್ಳಿ. ಪುಟ್ಟರಾಜ ಮ- ಪಂಚಾಕ್ಷರಿ ಗವಾಳ ಮಾರುಕಟ್ಟೆ ಮಾರುಕಟ್ಟೆ ಇದು.
ಓ ಹೋ ಹ್ಞೂ.
ಸೀದಾ ಬಿಟ್ಬಿಟ್ರಿ.
ಈ ಸೀದಾ ಹೋಗ್ಬೇಕಾ?
ಹಾ.
ಎಷ್ಟಾಗಿದೆ ರಾತ್ರಿ ಇವಾಗ ಮತ್ತೆ ಟೈಮು?
ಯಾ-
ಈಗ ನನ್ನ ಬೈಕು ಅಂತ ಇಲ್ಲ ತಾನೇ ನೀವು?
ಏ, ನೀವು
ಹಾಂ, ಬೈಕೋಬೇಡಿ ದಯವಿಟ್ಟು. ಹಾಂ.
ನೀವ ಬಿಡವಲ್ರಿ.
ಗುರು ಸಿಕ್ಕ ಬಿಟ್ರು.
ರಾತ್ರಿ ನೋಡಿ ಎರಡು ಗಂಟೆಗೆ ಮಾರ್ಕೆಟಿಗೆ ಓಡಾಡ್ತೀನಿ ಅಂತ ಅನ್ಕೊಂಡಿದ್ರ ನೀವು? ನಿಜ ಹೇಳ್ಬೇಕು, ಯಾವತ್ತಾದ್ರೂ ಅನ್ಕೊಂಡಿದ್ರಾ?
ಇದು ದೊಡ್ಡ ಅದ್ಭುತ ಪವಾಡನ ರೀ ಇದು.
ಅದ್ಭುತ ಪವಾಡೇನಮ್ಮ.
ನಾವು ದೀಪಾವಳಿಗೆ ಬರ್ತೀವ್ರಿ.
ನೀವು ಈ ಕಡೆ ಬಾರಮ್ಮ, ಸೈಡಿಗೆ ಬಾರಮ್ಮ ಸ್ವಲ್ಪ. ಹ್ಞೂ, ಹೇಳು ಇವಾಗ.
ದೀಪಾವಳಿಗೆ ಅಷ್ಟೇ ರೀ ರಾಯರ, ನಾವು ಇಲ್ಲಿ ನಮ್ಮ ಅಂಗಡಿಗೆ ಬರೋದ್ ಪೂಜಾಕ.
ಹಾಂ ಹಾಂ ಹಾಂ
ಹೊಳ್ಳಿ ಇವತ್ತ ರಾಯರ ಜೊತೆನೆ ಬರಾಕತ್ತೀವಿ ಅಂದ್ರ ಮತ್ತ.
ಆ ರಾತ್ರಿ ಎರಡು ಗಂಟೆ ಸುಮಾರ?
ಎರಡು ಗಂಟೆ ರೀ.
ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ಯಾವತ್ತೂ ಇಲ್ಲ ಬಿಡ್ರಿ.
ಅಯ್ಯೋ ನನ್ನ ತಾಯಿ.
ಪವಾಡನ ನೋಡ್ರಿ.
ಒಳ್ಳೇದಾಗ್ಲಿ ಅಮ್ಮ. ಹಾಂ, ನಿಮ್ಮ ಮನಸ್ಸಲ್ಲಿ ನೀವೇನು ಅನ್ಕೊಂಡಿದ್ರಲ್ಲ ಅದೆಲ್ಲ ಒಳ್ಳೇದಾಗುತ್ತೆ ಬಾರಮ್ಮ. ಅದು ಮಗನ ಜೊತೆ ಹೋಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಯಾವತ್ತು, ಆದ್ರೂ ಇವತ್ತು ಮಗನ ಜೊತೆನೇ ಕುತ್ಕೊಂಡ್ಬಿಟ್ಟಿದ್ರಲ್ಲ.
ಇಲ್ಲೇ ರೈಟ್ ಸೈಡ್ ಗುರು.
ಯಾವ ಕಡೆ?
Right side.
ಇಲ್ಲಿ ಹೋಗ್ಬೇಕಾ?
ಹಾಂ, ಅಂದ್ರೆ ಇದೇ ಚೆನ್ನಾಗಿದ್ರೆ ಗೇಟ್ ಬಂದೈತೆ.
ಹಾಂ ಹಾಂ
ಅಗದಿ ಸನಿ ಹತ್ರ ಆಕೈತ್ರಿ ಇದು ರಾತ್ರಿ.
ಇಲ್ಲಿ ಹೋಗ್ಬೇಕಾ?
ಹಾಂ, ಇಲ್ಲೇ.
ಗೇಟ್ ಬಂದಾಗಿತ್ತು.
ಏನಿದು ಇಷ್ಟೊಂದು ಕತ್ಲ ಇದೆ?
ಗಾಡಿಗೆ ಡೀಸೆಲ್ ಐತನ.
ಅಯ್ಯಯ್ಯಪ್ಪ, ಬಾರಮ್ಮ ತಾಯಿ.
ಅಲ್ರಿ, ಅಂದ್ರ ಇವು ನಿಮಗ ಅಲ್ಲಿ ಇದಾಗಿರ್ಬೇಕು.
ಬಾರಮ್ಮ ತಾಯಿ, ಅವಕ್ಕೆಲ್ಲ ಲೆಕ್ಕ ಹಾಕ್ಬಾರ್ದು ಬಾ.
ಇ- ಇವು ಗೌರ್ ಗೌರ್ಮೆಂಟ್ ಅಂಗಡಿ ಖರೀದಿಗೆ ಖರೀದಿಗಿಲ್ಲ.
ಹಾಂ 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 ಹಾಂ
ಇಲ್ಲಿ ಇಲ್ಲೇ ರೈಟ್ ಸೈಡ್ ಇದೆ, ರೈಟ್ ಸೈಡ್ ಇಲ್ಲೇ ಇಲ್ಲೇ. ಹಾಂ.
ಇದು ನಮ್ಮ ಅಂಗಡಿ ರೀ ರಾಯರ.
ಹಾಂ.
ಹಾಂ ಹಾಂ
ಚಾವಿ.
ಹಾಂ, ಐತಿ.
ಇವು ಎಲ್ಲ ರೆಡಿ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ ಬಂದ್ಬಿಟ್ಟಿರಲ್ಲ ನೀವು. ಒಟ್ಟು ಇವ್ರು ಬಿಡುದು ಬೇಡ ಬಾ ಇವ್ರು ನಾನು ತಂದು.
ಅಲ್ರಿ, ನನಗೆ ಗೊತ್ತಾ ಗೊತ್ತಿಲ್ರಿ, ಮತ್ತೆ ಟೈಮ್ ಆಗೈತಿ, ಮತ್ತೆ ಎಲ್ಲಾ ಕಡೆನೂ ಹೋಗೋ.
ಇದು ಲಾಭ, ಇದು ನಷ್ಟ. ನಷ್ಟದಲ್ಲಿ ಹೋಗ್ಬಿಡ್ತೀರ, ನಷ್ಟದಲ್ಲಿ ಹೋಗ್ಬಿಡ್ತೀರ. ಇನ್ನೊಂದು ಸ್ಟೆಪ್ ಮಾಡಬೇಕು.
ಇನ್ನೊಂದು ಮೂರು ಕೆಳಗೆ ಒಂದಿಷ್ಟು.
ಹೌದು, ಇಲ್ಲಿ ಇನ್ನೊಂದು ಬರಬೇಕು. ಇದು ಲಾಭ, ನಷ್ಟ, ಇದು ಲಾಭದಲ್ಲೇ ಬರ್ಬೇಕು ನೀವು.
ಇನ್ನೊಂದು ಮೆಟ್ಗಟ್ಟಿ ಸಣ್ಣದ್ ಮಾಡಿಸ್.
ಗುರುಜಿ, ಈ ಫೇಸ್ ಒಳಗಿರೋದು ಚಲೋ ಅಲ್ಲ ಬಾಕ.
ಇದು ಯಾವುದು ಹುಟ್ಟದ ಯಾವುದು?
ಉತ್ತರ ಉತ್ತರ.
ಉತ್ತರಲ್ಲ, ಉತ್ತರಕ್ಕೈತಲ್ಲ ಬಾಗಿಲು. ಹಾಂ, ಹಿಂಗೆ ಇಟ್ಟಿರ್ತೀರೇನ ನೀವು? A P M C market ಇಷ್ಟು ಇಪ್ಪತ್ತು ವರ್ಷ ಆತ ಬಂದು.
ನೋಡಿ. ಇವಾಗ ಅನ್ಕೊಂಡಿದ್ರ ನೀವು ಹಿಂಗೆ ಹಿಂಗ್ ಕುತ್ಕೊಂತಾರ ಅಂತ ಅನ್ಕೊಂಡಿದ್ರ? ರಾತ್ರಿ ಎರಡು ಗಂಟೆ ಸುಮಾರು ಬಂದು ಈ ತರ ಕುತ್ಕೊಂತಾರ ಅಂತ ಅನ್ಕೊಂಡಿದ್ರೇನು? ಇವತ್ತು ಕುತ್ಕೊಂಡೇ ಬಿಟ್ವಲ್ಲ. ಹಾ? ಬನ್ನಿ ಬನ್ನಿ ಬನ್ನಿ, ಬಾರಮ್ಮ ಬಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ.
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 ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಆ, ಪ್ರತಿಯೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವ್ರ ಫೋಟೋ ಬರಬೇಕು ಅನ್ನೋದೇ ನನ್ನ ಆಸೆ ನನ್ನ ತಾಯಿ. ನೀವು ಮನುಷ್ಯರ ಪಾದ ಹಿಡಿಬೇಡಿ, ರಾಯರ ಪಾದ ಹಿಡಿದ್ಬಿಡಿ, ಖಂಡಿತ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಇಲ್ಲಿ ಮೊದಲನೇದಾಗಿ ನಾನು ಹೇಳೋದೇನಂದ್ರೆ, ಇಲ್ಲಿ ನಾನು ರಾಯರಲ್ಲ, ಇಲ್ಲಿ ನಾನು ದೇವರು ಅಲ್ಲ, ಇಲ್ಲಿ ನಾನು ನಿಮ್ಮ ಹಾಗೆ ರಾಯರ ಭಕ್ತ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಈ ರೀತಿ ಅನುಗ್ರಹ ಮಾಡ್ತಾರೆ, ಇಷ್ಟು ಅದ್ಭುತವಾಗಿ ಪವಾಡ ಆಗುತ್ತೆ ಅಂತಂದು ಒಂದು ಸೋಷಿಯಲ್ ಮೀಡಿಯಾ ವಿಡಿಯೋದಲ್ಲಿ ಮುಖಾಂತರದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅರ್ಥ ಆಯ್ತಮ್ಮ? ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಮಕ್ಕಳೇ, ನನಗೆ ನಿಮ್ಮ ಕಡೆಯಿಂದ ಹಣ ಆಸ್ತಿ ಅಂತಸ್ತು ಅದು ಯಾವುದೂ ಬೇಡ, ಭಕ್ತಿಯಿಂದ ನನ್ನ ಪೂಜೆ ಮಾಡಿದ್ರೆ ನೀವು ಕೇಳ್ತಿಲ್ಲ ನಾನು ಕೊಡ್ತೀನಿ ಅಂತಂದು ಗುರು ರಾಘವೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ. ಅದಕ್ಕೆ ನಾನು ಅದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಅರ್ಥ ಆಯ್ತಲ್ಲಮ್ಮ? ನೀವು ಭಕ್ತಿಯಿಂದ ಪೂಜೆ ಮಾಡ್ರಿ, ಖಂಡಿತ ನಿಮ್ಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಇವತ್ತು ನಿಮ್ಮದು ಮುಗಿದ ಮೇಲೆ ಇವತ್ತು ನಾನು ಇಲ್ಲಿ ಬರ್ತೀನಿ, ರಾತ್ರಿ ಎರಡು ಗಂಟೆಗೆ ಈ ತರ ಕುತ್ಕೊಂತೀನಿ ಅಂತ ಅನ್ಕೊಂಡಿದ್ದೀರ ನೀವು. ಇವತ್ತು ನಿಮ್ ಪೂಜೆ ಮುಗೀತು, ಅದನ್ನೆಲ್ಲ ಹೋಗಿ ತುಂಗಭದ್ರಾ ನದಿ, ಅದು ಆ ನದಿಗೆ ಹೋಗಿ ನೀವು ಮಾಡಿರೋ ದೀಪವನ್ನು ಬಿಟ್ಟು ಬಂದಿದ್ದೀರಾ.
ಹ್ಞೂನ್ರಿ.
ಬಿಟ್ಟು ಬಂದಿದ್ದಕ್ಕೆ ಇವತ್ತು ನಾನು ನಿಮ್ಮ ಪಕ್ಕದಲ್ಲಿ ಇಲ್ಲಿ ನೋಡಿ, ರಾತ್ರಿ ಎರಡು ಗಂಟೆಗೆ ಇದು
ಹಂಗ ಅನ್ನೋದಿಲ್ರಿ, ಬಿಡಿದ್ದು ದೀಪ ಬಿಡ ಮುಂದ ಪ್ರಾರಬ್ಧ ಕರ್ಮ ಇವತ್ತಿಗೆ ನಮ್ದು ಕಳದ್ ಬಿಡ್ಲಿ ಎಲ್ಲಾರ್ದು.
ಇವತ್ತೆಲ್ಲ ಕಳೆದಿದ್ದಕ್ಕೆ ಇವತ್ತು ರಾತ್ರಿ ಎರಡು ಗಂಟೆ ಆದ್ರೂ ನಿಮ್ಮ ಹತ್ರ ಇದ್ದೀನಿ ನಾನು. ಹೌದಲ್ವಾ? ಹೌದಲ್ವಾ? ಅಷ್ಟು ನಿಜವಾಗ್ಲೂ ಅಲ್ಲೆಲ್ಲ ಸುತ್ತಾಡ್ ಬಂದಿದ್ದೀನಿ. ಒಬ್ಬೊಬ್ಬರ ಮನೇಲಿ ಐದೈದು ನಿಮಿಷ ಅಷ್ಟೇ ಅಮ್ಮ.
ಹೌದ್ರಿ.
ಒಂದು ಎಪ್ಪತ್ತು ಎಷ್ಟು ಜನ, ಎಪ್ಪ ಅರವತ್ತರಿಂದ ಎಪ್ಪತ್ತು ಜನ ಕಾಯ್ತಾ ಇದ್ರು. ಆದ್ರೆ ಇವತ್ತು ನಿಜವಾಗ್ಲೂ ಎರಡು ಗಂಟೆವರೆಗೂ ಇಷ್ಟು ಕಾಯ್ತಾ ಇದ್ದೀನಿ ಅಂದ್ರೆ, ಕುತ್ಕೊಂಡಿದ್ದೀನಿ ಅಂದ್ರೆ, ಪಾಪ ನನ್ನ ತಾಯಿ ಕಣ್ಣಲ್ಲಿ- ಕಣ್ಣಲ್ಲಿ ಪಾಪ ನಿದ್ದೆ ಬರ್ತಾ ಇದೆ ನನ್ನ ತಾಯಿಗೆ.
ನೀವೇ ನೀವ ರಾಯರ್ರಿ ನಮಗೆ.
ಒಳ್ಳೇದಾಗ್ಲಿ. ನೀವೇನ್ ಅಂದ್ಕೊಂಡಿದ್ರೆ ಎಲ್ಲ ಯಶಸ್ವಿ. ಬನ್ನಿ, ಒಳಗಡೆ ಹೋಗೋಣ.
ನಾಲ್ಕು ವರ್ಷ ಆತ್ರಿ ಅಂಗಡಿ ಕರುದೆ ಆಗಿ.
ಎಷ್ಟಮ್ಮ?
ನಾಲ್ಕೈದು ವರ್ಷ ಆತು.
ನನ್ನ ಒಬ್ಬ ದತ್ತಕ್ಕೆ ತಗೊಂಡ್ಬಿಡ್ತಾರೆ. ಆಯ್ತು ಬಾರಮ್ಮ.